ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ನಾನು ಹೇಳಿದ ಥರನೇ ಗೌರ್ಮೆಂಟು ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ಸ್ಟಾಕ್ ಮಾರ್ಕೆಟ್ನ ಒಂದೇ ಸಲ ಮೇಲಕ್ಕೆ ಎತ್ತಿದ್ರು ನಿನ್ನೆ, ಒಂದು ಮೊರಾಲ್ ಬೂಸ್ಟರ್ ಆಗಿರಲಿ ಅಂತ. ನಿಫ್ಟಿ ಕ್ಲೋಸಿಂಗ್ ನೋಡಿಲ್ಲ, ಬಟ್ ಸೆನ್ಸೆಕ್ಸು 809 ಪಾಯಿಂಟ್ ಪ್ಲಸ್ಸಲ್ಲಿತ್ತು. ಅಟ್ ಒನ್ ಟೈಮ್ ನಿಫ್ಟಿ 80 ಪಾಯಿಂಟ್ ಲೋವಲ್ಲಿತ್ತು. ಈ ಥರ ವೊಲಟಾಲಿಟಿ ನಿಮಗೊಂದು ಒಳ್ಳೆ ದುಡ್ಡು ಮಾಡೋದಕ್ಕೆ ಒಂದು ಅವಕಾಶನ ಕೊಡುತ್ತೆ. ಈ ವೊಲಟಾಲಿಟಿನ ಯೂಸ್ ಮಾಡ್ಕೋತೀರಾ ಇಲ್ವಾ ಅನ್ನೋದು ನಿಮ್ಮ ಸ್ಕಿಲ್ನ ಮೇಲೆ ಅವಲಂಬಿತವಾಗಿದೆ. ಸೊ ಈ ಥರ ವೈಲೆನ್ಸ್ ಸ್ವಿಂಗ್ಸ್ ಬರುತ್ತೆ, ಈ ಸ್ವಿಂಗ್ಸ್ನ ನೀವೇ ಯೂಸ್ ಮಾಡ್ಕೋಬೇಕು. ಇವತ್ತು ಬೆಳಗ್ಗೆ ಮಾರ್ಕೆಟು 26 ಪಾಯಿಂಟ್ ಮೈನಸಲ್ಲಿದೆ. ಬ್ಯಾಂಕ್ ನಿಫ್ಟಿನ ಇಟ್ಟು ಎತ್ತಕ್ಕೆ ನೋಡ್ತಾ ಇದ್ದಾರೆ. ಬ್ಯಾಂಕ್ ನಿಫ್ಟಿ 85 ಪಾಯಿಂಟಲ್ಲಿದೆ. ಬಟ್ ನಾವು ಫಂಡಮೆಂಟಲ್ಸಲ್ಲಿ ಫೋಕಸ್ಡ್ ಆಗಿರೋಣ, ಡೈಲಿ ನೋಡ್ತಾನೆ ಇರೋಣ. 8750ರಲ್ಲಿ ಗೋಲ್ಡು ತಗೊಳ್ಳೋಣ ಹೋಗ್ಬೋದಾ ಅಂತ ತುಂಬ ಜನ ಕೇಳಿದ್ರಿ, ತಗೊಳ್ಳಿ ಅಂತ ನಾನು ಹೇಳಿದ್ದೆ. ಇವತ್ತು ₹9130 ಆಗೋಯ್ತು. ಒಂದು ದೊಡ್ಡ ಚೇಂಜ್ ಇಲ್ಲ. ಒಂದು ಗ್ರಾಮ್ಗೆ ₹350 ಸಿಕ್ತು ಅಂದರೆ ಓಕೆ, 380 ಅಂದರೆ 380. ಆದರೆ ನೀವು ರಿಟರ್ನ್ಸ್ನ ನೋಡಿದ್ರಿ ಅಂದರೆ ನಿಯರ್ಲಿ ಆಲ್ಮೋಸ್ಟ್ 4% ರಿಟರ್ನ್ ಬಂದ್ಬಿಡ್ತು. ಇಲ್ಲ ಅಂದ್ರೂ 4% ರಿಟರ್ನ್ ಬಂದ್ಬಿಡುತ್ತೆ. 3 ದಿನಕ್ಕೆ 4% ರಿಟರ್ನ್ ಅನ್ನೋದು ಫಿನಾಮಿನಲ್ ರಿಟರ್ನ್. ಸೊ ಈ ಥರನೇ ನೀವು ನೋಟ್ ಮಾಡ್ತಾನೆ ಇರಬೇಕು, ಹೇಗೆ ಎಲ್ಲಿ ಬಾಂಡ್ನ ಪ್ಲೇಸ್ ಮಾಡಬೇಕು ಅಂತ. ಇದು ಬಂದು ನಾನು ಮತ್ತೆ ಹೇಳೋ ಥರ T20 ಅಲ್ಲ, ಟೆಸ್ಟ್ ಮ್ಯಾಚು. ಸೊ ಬಾಂಡ್ನ ಫೀಲ್ಡಲ್ಲಿ ವರ್ಕ್ ಮಾಡಿ ಹೇಗೆ ಸಿಂಗಲ್ಸು ಎರಡು ಅಂತ ತೆಗೆಯೋದು ಅನ್ನೋದನ್ನು ನೋಡಿ ಆಡಬೇಕು. ಅದೇನೇ ನಾನು ಹೇಳಬೇಕಾಗಿರೋದು. ಅಮೇರಿಕಾದಲ್ಲಿ ಜೆರೋಮ್ Powell ಬಂದು ಇಂಟ್ರೆಸ್ಟ್ ರೇಟ್ನ ಕಡಿಮೆ ಮಾಡಲ್ಲ ಅಂದ್ಬಿಟ್ಟು ಏನು ಹೇಳ್ಬಿಟ್ರು ಅಂದರೆ, ಇನ್ಫ್ಲೇಷನ್ ಬರುತ್ತೆ, ಎಕಾನಮಿ ಈಗ ಸದ್ಯಕ್ಕೆ ಸ್ಟ್ರಾಂಗ್ ಆಗಿ ಇದೆ, ಕಡಿಮೆ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ, ಅಂದಮೇಲೆ ಪ್ರೆಷರ್ ಹಾಕಿದ್ರೂ ನಾನು ಕಡಿಮೆ ಮಾಡಲ್ಲ ಅನ್ನೋದೆಲ್ಲ ಸ್ಪಷ್ಟವಾಗಿ ಹೇಳ್ಬಿಟ್ರು. ಈಗ ಸದ್ಯಕ್ಕೆ ಜುಲೈನೇ ನೆಕ್ಸ್ಟ್ ಮೀಟಿಂಗು, ಇನ್ನೂ 3 ರೇಟ್ ಕಟ್ ಬರುತ್ತೆ ಅಂತ ಮಾರ್ಕೆಟ್ ಎದುರು ನೋಡ್ತಾ ಇದೆ. ನನಗೆ ಗೊತ್ತಿಲ್ಲ, ಯಾಕಂದರೆ ಇನ್ಫ್ಲೇಷನ್ ಏರುತ್ತೆ ಅಂತ ನಾನು ಎದುರು ಹೂಡಿಲ್ಲ. ಯಾಕಂದರೆ ಮಾರ್ಚಲ್ಲೇ ಎಲ್ಲರೂ ಇಂಪೋರ್ಟ್ ಮಾಡಿಬಿಟ್ರು ಬೇಕಾಗಿರೋದನ್ನೆಲ್ಲ. ಏಪ್ರಿಲ್ 1, ಮೇ 20, ಜೂನ್ವರೆಗೂ ಒಂದು ಕ್ವಾರ್ಟರ್ ಸ್ಟಾಕು ಮುಂಚೆನೇ ಇರುತ್ತೆ. ಆ ಸ್ಟಾಕು ಮುಗಿದಾದ್ಮೇಲೇ ಟ್ಯಾರಿಫ್ದು ಇಂಪ್ಯಾಕ್ಟ್ ಬರುತ್ತೆ. ಟ್ಯಾರಿಫ್ ಇಂಪ್ಯಾಕ್ಟ್ ಬಂದು ಅಗ್ಲಿಯಾಗಿರುತ್ತೆ. ಲಿಬ್ರೇಷನ್ ಡೇನೇ ನಡೆದಿಲ್ಲ ಅಂತ ಅಂದ್ಕೊಂಡು ಮಾರ್ಕೆಟು ಬಿಹೇವ್ ಮಾಡ್ತು ಅಂದರೆ ಮಾರ್ಕೆಟ್ ತಲೆ ಮೇಲೆ ಹೊಡಿತಾರೆ. ಎನಿವೇ ಅದು ಲೇಟರ್. ಇವತ್ತು ಜೆರೋಮ್ Powell ಕಟ್ ಮಾಡಿಲ್ಲ, ರೇಟ್ ಕಟ್ ಮಾಡಿಲ್ಲ ಅಂದಿದ ತಕ್ಷಣ ಗೋಲ್ಡು ಇಳಿಯೋ ಥರ ಇಳಿದು ಮತ್ತೆ ಏರ್ಗುಡ್ತು. ನಮ್ಮ ಪ್ರಕಾರ ಲಾಂಗ್ ಟರ್ಮಲ್ಲಿ ಗೋಲ್ಡ್ ನಮಗೆ ಸ್ಟಡಿಯಾಗಿದೆ. ಸೊ ಇದು ಮೊದಲನೇ ಪ್ರಶ್ನೆ ಇವತ್ತು ಜೆರೋಮ್ Powell ಬಗ್ಗೆ. ನಿನ್ನೆ ತಾನೇ ಟಾಟಾ ಮೋಟಾರ್ಸ್ದು ಡೀಟೇಲ್ಸ್ ಈವ್ನಿಂಗ್ ಫುಲ್ಲಾಗಿ ಓದಿದೆ. ಸೊ ಈಗ ಏನು ಬದಲಾಯಿಸ್ಬಿಟ್ರು ಅಂದರೆ, ಟಾಟಾ ಮೋಟಾರ್ ಕಂಪ್ನಿ ಅನ್ನೋದು ಹಾಗೇ ಇರುತ್ತೆ, ಅದರಿಂದ ಕಮರ್ಷಿಯಲ್ ವೆಹಿಕಲ್ಸ್ ಸ್ಪಿನ್ ಆಫ್ ಆಗಿಬಿಡುತ್ತೆ. ಸೊ ಒಂದು ಕಂಪನಿ ಟಾಟಾ ಮೋಟಾರ್ ಶೇರ್ ಇಟ್ಟಿದ್ರಿ ಅಂದರೆ ನಿಮಗೆ ಒಂದು ಶೇರ್ ಟಾಟಾ ಕಮರ್ಷಿಯಲ್ ವೆಹಿಕಲ್ ಸಿಗುತ್ತೆ. ಅಂದರೆ ಟಾಟಾ ಕ್ಯಾಪಿಟಲ್ಲು, ಟಾಟಾ ಟೆಕ್ನಾಲಜೀಸ್ ಪ್ಯಾಸೆಂಜರ್ ಕಾರೆಲ್ಲ ಇರುತ್ತೆ. ಕಮರ್ಷಿಯಲ್ ವೆಹಿಕಲ್ ಬೇರೆಯಾಗಿ ಹೋಗ್ಬಿಡುತ್ತೆ. So that greater view on commercial vehicles. So ಯಾವತ್ತು ಸಾಲನೂ ಹಾಗೇ ಇರುತ್ತೆ ಅಂತ ಅನ್ಕೋತೀನಿ. So Tata Sons will own Tata Commercial Vehicles. ಯಾರು ಯಾವ ಕಂಪ್ನಿನಲ್ಲಿ ಚೇರ್ಮನ್ ಆಗಿರ್ತಾರೆ ಅನ್ನೋದು ನೋಡಿದ ಮೇಲೆ ಗೊತ್ತಾಗುತ್ತೆ. ಶ್ರೀ ಬಾಲಾಜಿ ಒಂದು ಕಂಪನಿಗೆ ಚೇರ್ಮನ್ ಆಗ್ತಾರಾ, ಇಲ್ಲ ಎರಡನ್ನೂ ಚಂದ್ರಶೇಖರೇ ಕಂಟಿನ್ಯೂ ಮಾಡ್ತಾರಾ ಅನ್ನೋದನ್ನ ಕಾದಿದ್ದೇ ನೋಡಬೇಕು. ನಿನ್ನೆ ಟಾಟಾ ಮೋಟಾರ್ಸ್ಗೆ ತುಂಬ ದಿವಸ ಆದಮೇಲೆ ಎರಡನ್ನೂ ಪಾಸಿಟಿವ್ ನ್ಯೂಸು. ಒಂದು ಆಲ್ಮೋಸ್ಟ್ 100%, 99.6 ಬಂದು ಇದಕ್ಕೆ ವೋಟ್ ಹಾಕಿದ್ರು ಬ್ರೆಟ್ಟಿಗೆ. ಅದು ಮಾತ್ರ ಅಲ್ಲದೆ ಇಂಡಿಯಾ UK treaty sign ಮಾಡಿದ್ದಾರೆ. ಇಂಡಿಯಾ UK treaty ಪ್ರಕಾರ ಜಾಗ್ವಾರ್ ಲ್ಯಾಂಡ್ ರೋವರ್ ಡ್ಯೂಟಿ 3ರಿಂದ 10 ಆಗಿ ಕಡಿಮೆ ಆಗುತ್ತೆ. ಒಂದೊಂದು ಕಂಟ್ರಿಗೂ ಕೋಟಾ ಇರುತ್ತೆ, ಆ ಕೋಟಾ ಇಟ್ಟೇನೆ ನಡೆಯುತ್ತೆ ಅಂತ ಮಾತಾಡ್ಕೋತಾರೆ ಒಂದೊಂದು ಕಾರ್ಗೂ. ಬಟ್ ಈ ಕೋಟಾನ ಇವರು ಫೇವರಬಲ್ ಆಗಿ ಮುಗಿಸ್ಕೋತಾರೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಯಾಕಂದರೆ ಇವರೇ ಬಂದು major car importer. So Indo UK deal ಅನ್ನೋದು ಇವರಿಗೆ ಟಾಟಾ ಮೋಟಾರ್ಸ್ಗೆ ಒಳ್ಳೇದಾಯಿತು. ಅದಾದಮೇಲೆ ಎಲ್ಲಿ ಅನ್ನೋ ಕಂಪನಿ ಮಂಜಾರೋ ಅನ್ನೋ ವೆಯ್ಟ್ ಲಾಸ್ ಡ್ರಗ್ನ ಇಲ್ಲಿ ಇಳಿಸಿದ್ರು. 2 ತಿಂಗಳಲ್ಲಿ ಸೇಲ್ಸು ಟ್ರಿಪಲ್ ಆಗೋಯ್ತು. ಸೊ ಮಾಂಜಾರೋಗೆ ಇಂಡಿಯಾದಲ್ಲಿ ಒಳ್ಳೆ welcome ಇರುತ್ತೆ. ಸೊ ಬೋಕೋ ವೀಕು ವೀಕು ಚೆನ್ನಾಗಿ ಬರುತ್ತೆ ಯಾವಾಗ ಲಾಂಚ್ ಮಾಡ್ತಾರೋ. ಬಟ್ ಇದನ್ನು ಬಂದು ಡಾಕ್ಟರ್ ರೆಡ್ಡಿಗೂ ನ್ಯಾಟ್ಕೋಗೂ ಸನ್ ಫಾರ್ಮಾ ಈ ಥರ ಕಂಪನಿಗೆಲ್ಲ ಮುಂದಕ್ಕೆ ಒಳ್ಳೆ ಜಯ ಅಂತ ಹೇಳ್ಬೋದು. ಯಾಕಂದರೆ ಅವರು ಆಲ್ಟರ್ನೇಟ್ ಡ್ರಗ್ಸ್ನ ಕ್ವಿಕ್ಕಾಗಿ ಮಾಡ್ತಾರೆ. ನಾರ್ಡಿಸ್ಕ್ ಡಿಮ್ಯಾಂಡ್ ಮೀಟ್ ಮಾಡೋಕ್ಕಾಗದೇ ಇರೋದ್ರಿಂದ ಅಮೇರಿಕಾದಲ್ಲಿ ಕಾಂಪೌಂಡಿಂಗ್ ಅನ್ನೋದನ್ನು ಅಲೋ ಮಾಡಿಬಿಟ್ರು. ಕಾಂಪೌಂಡಿಂಗ್ ಅಂತ ಅಂದರೆ ಏನಂದರೆ, ಈ ಇಂಗ್ರೀಡಿಯೆಂಟ್ಸ್ನ ಇಟ್ಟು ನೀವೇ ಒಂದು ಕಾಂಪೌಂಡ್ ಮಾಡ್ಬೋದು ಅದೇ ಎಫೆಕ್ಟ್ಗೆ ಅಂತ. ಇದಕ್ಕೊಂದು ನೋವೋ ನಾರ್ಡಿಸ್ಕ್ ಸೇಲ್ನ ಅಮೇರಿಕಾದಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ. ಈ ಲೆವೆಲ್ಗೆ ಇಂಪ್ಯಾಕ್ಟ್ ಬಂದು ಎದುರು ನೋಡಿಲ್ಲ ನೋವೋ ನಾರ್ಡಿಸ್ಕ್ ಅಂತ ಅವರೇ ಹೇಳಿದ್ದಾರೆ. ಮಾರ್ಕೆಟ್ ಸರಿ ಇಲ್ಲ ಅಂದರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಏಥರ್ IPOನೇ ಒಂದು ಎಕ್ಸಾಂಪಲ್. ಏಥರ್ IPO ಬಂದು actually Ather is in a better shape than Ola. ಯಾಕಂದರೆ ಇವ್ರ ಹತ್ರ ಓನ್ ಡೌನ್ ಬೈಕ್ ಇದೆ, ಬೈಕು ಮಾರ್ತಾ ಇದೆ. ಇದ್ರೂ ಮಾರ್ಕೆಟ್ ಇವ್ರನ್ನ ಕಡೆಗಣಿಸ್ಬಿಡ್ತು. ಇದೊಂದು ಭಯಂಕರ ಪ್ರೆಸೆಂಟ್ ಸಿಚುವೇಶನ್. ಯಾಕಂದರೆ ಅಮೇರಿಕಾಲಿರೋ ಸಿಚುವೇಶನಿಂದ ಕ್ಯಾಪಿಟಲ್ ಫ್ಲೋ ಈಸಿಯಾಗಿ ಬರ್ತಾ ಇಲ್ಲ, ದುಡ್ಡು ಒಳಗಡೆ ಬಂದಿಲ್ಲ. ಮಾರ್ಕೆಟ್ ಇಫಿಯಾಗಿರೋದ್ರಿಂದ ಈ ಸ್ಟಾಕ್ನ ಹಾಕಿ ಧರ್ಮದೇಟ್ ಕೊಟ್ಬಿಟ್ರು. ಸೊ ಇನ್ನೂ ಕಡಿಮೆ ಆಗೋದಕ್ಕೆ ಸಾಧ್ಯತೆ ಇದೆ. ಗೂಗಲ್ ಒಂದು 200 ಜನನ ಮನೆ ಕಳಿಸ್ಬಿಟ್ರು. ಆಲ್ರೆಡಿ ಒಂದು 700-800 ಜನನ ಕಳಿಸ್ಬಿಟ್ರು. ಗೂಗಲ್ ಬಂದು ಟೋಟಲ್ ಆಗಿ ಈ ವರ್ಷದಲ್ಲೇ 20,000 ಜನನ ಬಂದು ಕೆಲಸದಿಂದ ತೆಗೆದು ಮನೆ ಕಳಿಸಿದ್ದಾರೆ. ಗೂಗಲ್ ಸ್ಟಾಕ್ ಬಂದು 8% ಬಿದ್ದಿದೆ. ಯಾಕಂದರೆ ಆ್ಯಪಲ್ ಬಂದು ಸಫಾರಿಯಲ್ಲಿ AI use ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಡಿಫಾಲ್ಟ್ ಪ್ರೋಸೆಸ್ ಗೂಗಲ್ ಆಗೇ ಇರುತ್ತೆ. ಬಟ್ ಇದರಲ್ಲಿ ಇನ್ನೂ ಒಂದು 10% ಕೆಳಗಡೆ ಬಿತ್ತು ಅಂದರೆ ಗೂಗಲ್ನ ನೀವು ಬಂದು ಕನ್ಸಿಡರ್ ಮಾಡೋದಕ್ಕೆ ಒಂದು ಆಪರ್ಚುನಿಟಿ ಆಗಿ ನೋಡ್ಬೋದು. ನಿಮಗೆಲ್ಲ ಸಂದೇಹ ಇದ್ದರೆ ವೈಮು ಅಂತ ಒಂದು ಕೋಡ್ ಹಾಕಿ ನೋಡಿ.
ಇವು ಅನ್ನೋದು ಗೂಗಲ್ದ ಸೆಲ್ಫ್ ಡ್ರೈವಿಂಗ್ ಕಾರ್. ಆಲ್ರೆಡಿ 10 ಮಿಲಿಯನ್ ಕಾರ್ ಮೇಲೆ ಓಡಿಸ್ಬಿಟ್ರು. ಫೋನ್ಪೇ ಅನ್ನೋದು ಇಂಡಿಯಾದಲ್ಲಿ ಬಂದು $15 ಬಿಲಿಯನ್ಗೆ IPO ಹಾಕ್ತೀವಿ ಅಂತಿದ್ದಾರೆ. ಗೂಗಲ್ ಪೇ ಫೋನ್ ಪೇಗೆ ಈಕ್ವಲ್ ಆಗಿರುವಂಥ ಕಂಪನಿ, ಏನು ವ್ಯಾಲ್ಯೂಯೇಷನ್ ನೀವೇ ನೋಡ್ಕೊಳ್ಳಿ. ಈ ಥರ ಒಂದೊಂದು ಊರಲ್ಲೂ ಗೂಗಲ್ ಪೇ ಕುತ್ಕೊಂಡಿದ್ದಾನೆ. ಸೊ ಗೂಗಲ್ ರಿಯಲ್ ವ್ಯಾಲ್ಯೂ ಮಾರ್ಕೆಟಲ್ಲಿ ಇನ್ನೂ ಬಂದಿಲ್ಲ. ಅಲ್ಲಿಂದ ಒಂದು 10% ಇಳಿದ್ರೆ we can always consider Google. ಇವತ್ತು ಆಲ್ಮೋಸ್ಟ್ಗೂ ಒಂದೇ ಸಂಭ್ರಮ. ಯಾಕಂದರೆ ಟ್ರಂಪ್ ಒಂದು ಮೋದಿಜಿ my friend ಹತ್ರ ಮಾತಾಡಿ ಈಗ Starlink ಅಪ್ರೂವಲ್ ಸಿಕ್ಬಿಡ್ತು. ಇಂಡಿಯಾದಲ್ಲಿ ರೋಲ್ಔಟ್ ಮಾಡ್ತಾರೆ. ಇಂಡಿಯಾ ಫುಲ್ಲು ಎಲ್ಲಿ ಬೇಕಾದರೂ ಇಂಟರ್ನೆಟ್ ನೋಡ್ಬೋದು ಅನ್ನೋ ಥರ ಆಗ್ಬಿಡುತ್ತೆ. ಅಂದರೆ ಕಾಸ್ಟ್ ಮಾತ್ರ ಜಾಸ್ತಿ ಆಗುತ್ತೆ. ಸೊ ಇವು ಮತ್ತು ಟೆಲಿಕಾಮ್ ರೆಗ್ಯುಲೇಟರಿ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಅಪ್ರೂವಲ್ ಕೊಟ್ಬಿಟ್ರು. ಇದೇ ಸಮಯದಲ್ಲಿ ಒಂದು ಹೇಳೋದನ್ನ ಮರ್ತು ಬಿಟ್ಟಾರೆ. ಇನ್ ಕ್ಯಾಪಿಟಲ್ CCIಗೆ ಅಪ್ಲೈ ಮಾಡಿದ್ದಾರೆ ಮಣಪ್ಪುರಮಲ್ಲಿ ಸ್ಟಾಕ್ ತಗೊಳ್ಳೋದಕ್ಕೆ. ಓವರಾಲ್ ಆಗಿ ನೋಡಿದ್ರಿ ಅಂದರೆ ಮಾರ್ಕೆಟು ಮೇಲೂ ಕೆಳಗೂ ಹೋಗ್ತಾ ಇದೆ. ನಮಗೆ ಬೇಕಾಗಿರೋ ಸ್ಟಾಕ್ನ ಒಂದು ಎರಡು ಒಂದು ಎರಡು ಅಂತ ಡೈಲಿ ಕನ್ಸಿಡರ್ ಮಾಡೋದು ನಮಗೆ ಒಳ್ಳೆಯದು. ಜೊತೆಯಲ್ಲಿ ವಿಷ್ಣು ಇದ್ದಾರೆ, ಇವತ್ತು ಪ್ರಶ್ನೆ ಕೇಳ್ತಾರೆ.
ಸರ್, ಕಮೆಂಟ್ಸ್ ಅಲ್ಲಿ ತುಂಬಾ ಪ್ರಶ್ನೆಗಳು ಬಂದಿದೆ. ಎಸ್ ಬ್ಯಾಂಕ್ ಬಗ್ಗೆ 2 ದಿನದಿಂದ ನೀವು ಕೊಟ್ಟಂತ ಕ್ಲಾರಿಫಿಕೇಶನ್ ನಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅನ್ನೋಂಥ ಕಮೆಂಟ್ಸ್ ಅಲ್ಲೂ. ಸರ್, ಇವತ್ತು ಮುಖ್ಯವಾದ ಎರಡು ಮೂರು ಪ್ರಶ್ನೆಗಳು ಸರ್. ವೋಲ್ಟಾಸ್ ಒಂದು ಡಿವಿಡೆಂಟ್ ಅನೌನ್ಸ್ ಮಾಡಿದ್ದಾರೆ ₹7. ವೋಲ್ಟಾಸ್ ಟಾಟಾ ಕಂಪ್ನಿ ತಾನೆ? ಸರ್.
ಇದೇ ನನ್ನ ಹತ್ರ ತುಂಬ ದಿನಕ್ಕೆ ಮುಂಚೆನೆ.
ನಿಮ್ಮ ಹತ್ರ ಇದೆ ಸರ್, ನಾವೇನ್ ಮಾಡೋಣ?
ತುಂಬ ಕಾಸ್ಟ್ಲಿ ಆಗಿರುತ್ತೆ ಅದು. ಈಗಲೂ ತುಂಬ ಕಾಸ್ಟ್ಲಿ ಆಗಿರುತ್ತೆ. ಯಾಕಂದರೆ AC business ನೀನು ನೋಡಬೇಕು ಅನ್ನೋದೇ ಡಿಸೆಂಬರ್ ಜನವರಿನಲ್ಲಿ ನೋಡಬೇಕು, not now.
Why December, January?
AC sales ಇರೋಲ್ಲ, market would have lost interest. ಈಗ AC ಎಲ್ಲಿ ಎಲ್ಲಿ ಅಂತ ಎಲ್ಲರೂ ಹುಡುಕ್ತಾ ಇರ್ತಾರೆ. ಎಲ್ಲ AC stock ಮೇಲಿರುತ್ತೆ, ಇದೂ ಮೇಲಿರುತ್ತೆ.
ಸೊ ಈಗ ಅದಕ್ಕಾದಂಥ ಟೈಮ್ ಅಲ್ಲ. ಓಕೆ, AC ತಗೊಳಕ್ಕಾಗಿರೋಂಥ ಟೈಮ್ ಈಗ ಅನ್ನೋದ್ರಿಂದ ಸಿ ಸ್ಟಾಕ್ ತಗೊಳ್ಳುವಂಥ ಸಮಯ ಇದನ್ನ.
Okay.
Tata chemicals ₹11 dividend ಕೊಟ್ಟಿದ್ದಾರೆ ಸರ್, ಅನೌನ್ಸ್ ಮಾಡಿದ್ದಾರೆ.
ಒಳ್ಳೆ ಕಂಪನಿ, ಬಟ್ ಇದು ಒಂದೇ ಒಂದು ಸೋಡಿಯಂ ಬೈಕಾರ್ಬೋನೇಟ್. ಅವರು ಸೋಡಿಯಂ ಬೈಟ್ ಒಂದು ಕಮಾಡಿಟಿ ಪ್ಲೇಯರ್ ಗ್ರಾಂಡ್ ಡೆವಲಪ್ ಮಾಡಿದ್ದು ಬೇರೆ ಕಂಪ್ನಿಗೆ ಬದಲಾಯಿಸ್ಕೊಂಡು. ಇದರಲ್ಲಿ ಮೇನ್ ಅಡ್ವಾಂಟೇಜ್ ಏನಂದ್ರೆ ಟಾಟಾ ಅಂಡ್ ಸನ್ಸ್ ಸ್ಟೇಕು ಇದ್ರಿಂದ.
ಸರ್, ಇದು ₹10 ಫೇಸ್ ವ್ಯಾಲ್ಯೂ ಕಂಪನಿ, 18ನಲ್ಲಿ ಇದೆ ಸರ್ ಆಕ್ಚುಲಿ.
ಯಾಕಂದರೆ ಸೋಡಿಯಂ ಬೈಕಾರ್ಬೋನೇಟ್ ಲಾಸ್ ಆಗಿದೆ. ಸೊ ಹೋದ ಎರಡು ಕ್ವಾರ್ಟರ್ ಲಾಸಲ್ಲಿ ಇದ್ದಿದ್ರಿಂದ ಈ problem. Sodium bicarbonate sales normal ಆಗಿ PE ratio ಕಡಿಮೆ ಆಗಿಬಿಡುತ್ತೆ.
ಯುನೈಟೆಡ್ ಬ್ರೂವರೀಸ್ Q4 result ಬಂದಿದೆ ಸರ್. 20% ನೆಟ್ ಪ್ರಾಫಿಟ್ ಬಂದು ಇನ್ಕ್ರೀಸ್ ಆಗಿದೆ.
ಪಿ ಬೈ ರೇಷಿಯೋ ಎಷ್ಟು? 125 ಸರ್. ಇದೇ ಬಂದು owned by foreign company. Other company, holding company P by ನೋಡಿದ್ರಿ ಅಂದರೆ ತುಂಬ ಕಡಿಮೆ ಆಗಿರುತ್ತೆ. ಡಿಯಾಗಿಯೋಸ್ ಲಿಕ್ಕರ್ ಕಂಪ್ನಿ ನೋಡಿದ್ರಿ ಅಂದರೆ 10 ಕೂಡ ಇರಲ್ಲ. ನಮ್ಮೂರಲ್ಲಿ ಬಂದು ಭಯಂಕರವಾಗಿ ಏರ್ಸಿಟ್ಟು ಹಾಕಿ ತೆಗೆದ್ರೆ ನನಗೆ ಒಳ್ಳೇದು ಅಂತ ಅಂದ್ಕೊಂಡು ನಾವು ಲಿಕ್ಕರ್ ಸ್ಟಾಕ್ಗೆ ಏರಿಸ್ತಾ ಇದ್ವಿ. ಅಷ್ಟು ವ್ಯಾಲ್ಯೂ ಇಲ್ಲ. ಯಾಕಂದರೆ ಬಿಯರ್ನ ಈಸಿಯಾಗಿ ಎಲ್ಲ ಅಂಗಡಿನಲ್ಲೂ ಮಾರ್ಬೋದಾ?
ಅದೇ ಮೇನ್ ರೀಸನ್. ಇವತ್ತು ಬಂದು ಟಾಟಾ ಮೋಟಾರ್ ಸ್ಟಾಕ್ ಬಂದು ಅದು 4% ಅಷ್ಟು ಏರಿದೆ ಸರ್.
ಹಾಗೆ ಬಂದು ಈ UK agreement sign ಆಗಿದ್ದು ಮುಖ್ಯವಾದದ್ದು ಅಂತ ಹೇಳ್ತಾರೆ.
ಎರಡು ವಿಷಯಪ್ಪ, ಒಂದು ಟ್ರೇಡ್ ಡೀಲು, ಎರಡನೇದು ಅವ್ರು ಬಂದು ಗ್ರೇಟರ್ ಫೋಕಸ್ ಆಗಿ ಕಮರ್ಷಿಯಲ್ ವೆಹಿಕಲ್ಸ್ನ ಬೇರೆ ಮಾಡಿಬಿಟ್ರು. ಪ್ಯಾಸೆಂಜರ್ ವೆಹಿಕಲ್ಲು ಬೇರೆ ಆಗಿದೆ. ಪ್ಯಾಸೆಂಜರ್ ವೆಹಿಕಲಲ್ಲೇ ಮೂರು ಕಂಪನಿ ಇದೆ. ಒಂದು ಕಾರ್ಸು, ಇನ್ನೊಂದು ಎಲೆಕ್ಟ್ರಿಕ್ಕು, ಮೂರನೇದು ಬಂದು JLR. Passenger ಕಂಪನಿನ ಎಲೆಕ್ಟ್ರಿಕ್ ಕಂಪನಿ ಬೇರೆ ಆಗುತ್ತೆ ಅಂತ ಒಂದು ರೂಮರ್ಸ್ ಇದೆ.
ಓಕೆ.
ಸೊ
ಟಾಟಾ ಎಲೆಕ್ಟ್ರಿಕ್ ಅಂತ ಒಂದು ಕಂಪನಿಯಾಗಿ
JLR electric ಗಾಡಿನೂ ಬೇರೆ ಆಗುತ್ತೆ. ಅದು 10 ವರ್ಷದಲ್ಲಿ ನಡಿಬೋದು, 15 ವರ್ಷದಲ್ಲಿ ನಡಿಬೋದು, 50 ವರ್ಷದಲ್ಲಿ ನಡಿಬೋದು. ಬಟ್ ಅದರಲ್ಲಿ ಮೂರು ಕಂಪ್ನಿ ಇದೆ. ಬಟ್ ನಾವು ಕ್ಲಿಯರ್ ಟಾಟಾ ಟೆಕ್ನಾಲಜೀಸು, ಟಾಟಾ ಕ್ಯಾಪಿಟಲ್ ಶೇರ್ಸು ಹಂಗಾಗೆ ಇರುತ್ತೆ. ನಾನು ಎರಡನ್ನೂ ಆನ್ ಮಾಡ್ಕೋತೀನಿ.
ಓಕೆ ಫೈನ್. ಈ ಟ್ರಂಪ್ ಹೇಳಿರುವಂತ ಟ್ಯಾರಿಫ್ ಒಂದು 90 ಡೇಸ್ ಗ್ಯಾಪ್ ಕೊಟ್ಟಿದಾರಲ್ಲ ಸರ್, ಆ 90 ಡೇಸ್ ಗ್ಯಾಪ್ ಒಳಗೆ ಈಗ ಇಂಡಿಯಾ ಪಾಕಿಸ್ತಾನ್ ವಾರ್ಗೊಂದು ಸೊ ಈ ತರ ಒಂದು ಪ್ರಾಬ್ಲಮ್ಗಳಿದೆ. ಒಂದು ಪ್ರಾಬ್ಲಮ್ ಆಲ್ರೆಡಿ ಇದೆ ಸರಿ, 90 ದಿವಸ ಟೈಮ್ ಸಿಕ್ಕಿದೆ ಅಂತ ನೋಡಿದ್ರೆ ಮತ್ತೆ ಇನ್ನೊಂದು ಪ್ರಾಬ್ಲಮ್ ಶುರು ಆಗಿದೆ.
ಅದೇನೇ ಪ್ರಪಂಚ.
ಹಾ, ಅದು ಓಕೆ ಸರ್. ಈ ಮಾದರಿ ಪ್ರಪಂಚದೊಳಗೆ ಮಾತಾಡೋಣ ಸರ್. ಈಗ ಅವರು ಏನ್ ಮಾಡ್ಬೇಕು? ಕಾಷನ್ ಎಕ್ಸರ್ಸೈಸ್ ಮಾಡ್ಬೇಕಾ? ತುಂಬಾ ಗಮನ ಇಟ್ಟಿರ್ಬೇಕಾ?
ನನ್ನ ಸ್ಟ್ರಾಟಜಿ ಕ್ಲಿಯರ್ ಸ್ಟ್ರಾಟಜಿ. ಚಿನ್ನ ಇದ್ದೇ ಇರುತ್ತೆ. ನಿಮ್ಮ ಹತ್ರ ಚಿನ್ನ ಕಡಿಮೆ ಇರ್ಬೋದು, ಚಿನ್ನನೂ ಡಾಲರ್ ಸ್ಟಾಕ್ಸ್ನ ಇಟ್ಟಿದ್ದೀರ. ದುಡ್ಡು ಜಾಸ್ತಿ ಇದೆಯಾ, ಡಾಲರು, ಸ್ಟಾಕ್ಸು, ಚಿನ್ನ, ಹೊರದೇಶದ ಬಂಡವಾಳ, ಇಂಡಿಯಾದಲ್ಲಿ ಯಾವ ಸ್ಟಾಕೆಲ್ಲ ಚೀಪಾಗಿರುತ್ತೋ ಅದನ್ನು ತಗೊಳ್ಳೋಣ. ಇದನ್ನು ಬಿಟ್ಟು ಬೇರೆ ಏನೂ ನಾವು ಮಾಡೋದೇ ಬೇಡ. ಸಿ, ಮಾರ್ಕೆಟ್ ಬರುತ್ತೆ ಹೋಗುತ್ತೆ, ವಾರ್ ಬರುತ್ತೆ ಹೋಗುತ್ತೆ, ಅದ್ರ ಬಗ್ಗೆ ಎಲ್ಲ ಚಿಂತೆನೇ ಮಾಡಬಾರ್ದು, ರೈಟಾ? ಇಂಡಿಯಾ ತುಂಬ ವಾರಗಳನ್ನ ನೋಡ್ಬಿಡ್ತು. ಇನ್ನೂ ಎರಡು ಮೂರು ಯುದ್ಧ ನೋಡಿದ್ರೂ ನೋಡ್ಬೋದು. You are to betting on fundamentals. Fundamentally cheap ಸ್ಟಾಕ್ನ ಕನ್ಸಿಡರ್ ಮಾಡಿ ಇಟ್ಕೊಳ್ಳಿ, ವೇಟ್ ಮಾಡಿ, ಇದು ಕಳೆದು ಹೋಗುತ್ತೆ. ಬಿದ್ದರೆ ಭಯನೇ ಪಡಬಾರ್ದು.
ಓಕೆ ಸರ್, ಅದನ್ನೇ ನಾವು ಕಲ್ತ್ಕೋಬೇಕು ಅನ್ಸುತ್ತೆ. ಎಲ್ಲಾರು ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿ. ಓಕೆ ಸರ್, ಇವತ್ತು ಇಷ್ಟೇನೆ ಪ್ರಶ್ನೆ. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ರಿ. ನೀವು. ತುಂಬಾ ಪ್ರಶ್ನೆಗಳಿದೆ, ನಾವು ಸ್ಯಾಟರ್ಡೆ ಸಂಡೇ ಅದ್ರ ಬಗ್ಗೆ ಮಾತಾಡೋಣ ಸರ್.
ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಕಳಿಸಿ. ನಮ್ಮ ಹತ್ರ ನಾಲ್ಕು ಚಾನಲ್ಸ್ ಇದೆ. ಪೈಸಾ ಬೋಲ್ತಾ ಹೇ ಅಂತ ಹಿಂದಿನಲ್ಲಿ, ಮನಿ ಪೇಚು ಅಂತ ತಮಿಳಿನಲ್ಲಿ, ಮನಿ ಮಾತಲು ಅಂತ ತೆಲುಗಿನಲ್ಲಿ, ಮನಿ ಪೇಚು ಮಲಯಾಳಂ ಅಂತ ಮಲಯಾಳದಲ್ಲೂ ಇದೆ. ನಿಮಗೆ ತುಂಬ ಫ್ರೆಂಡ್ಸು ಈ ಲ್ಯಾಂಗ್ವೇಜಸ್ ಎಲ್ಲ ಗೊತ್ತಿರೋರು ಇರ್ತಾರೆ. ಅವರಿಗೆ ಅವರ ಮದರ್ ಟಂಗಲ್ಲೇ ನೋಡೋದಕ್ಕೆ ಹೆಲ್ಪ್ ಮಾಡಿ. ಧನ್ಯವಾದಗಳು.